Hi, good evening, welcome back to my channel. ಇಲ್ಲಿ ಅಜ್ಜಿ ಮನೆಗೆ ಬಂದಿದ್ದೀವಿ ನೈಟು. ನಾಳೆ ಫಂಕ್ಷನ್ ಇದೆ, ಮಕ್ಕಳದ್ದು ಕಿವಿ ಚುಚ್ಚೋದು. ಸೊ ಅದು ಪ್ರೋಗ್ರಾಮಿಗೆ ಕುರಿ ನೋಡಿ, ಕುರಿ ತಂದಿದ್ದಾರೆ ಮೂರು. ಸೊ ಅದನ್ನ ನೋಡ್ತಾ ಇದ್ವಿ. ಈ ವಿಡಿಯೋ ಮಾಡಿರೋದು ನನ್ನ ಮಗ, ನಾನು ಒಳಗಿದ್ದೆ. ಸೊ ವಿಡಿಯೋ ಮಾಡ್ಕೊಂಡಿದ್ದಾನೆ ಅವನು. ಕುರಿಗಳನ್ನ ನೋಡೋಕ್ಕೆ ಒಂದು ಚಂದ ಅಲ್ವಾ? ಒಂದು ಹಾಫ್ ಆ್ಯನ್ ಅವರ್ ಇದ್ವಿ, ಮತ್ತು ಮನೆಗೆ ಬಂದ್ವಿ. Next day morning bread omelette ಮಾಡಿಕೊಂಡೆ. ಆಮ್ಲೆಟ್ ಅಂದರೆ ಹಾಫ್ ಬಾಯ್ಲು. ಹಾಫ್ ಬಾಯ್ಲ್ ನಾನು ಎಲ್ಲರೂ ಫಸ್ಟ್ ಎಗ್ ಹಾಕಿ ನಂತರ ಬ್ಲ್ಯಾಕ್ ಪೆಪ್ಪರ್ ಅಥವಾ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ರೆ ಅದು ಹಾಕ್ಕೊಂಡು ಉಪ್ಪು ಹಾಕ್ತಾರೆ. ಬಟ್ ನಾನು ಹಂಗಲ್ಲ, ಫಸ್ಟ್ ಆಯಿಲ್ ಬಿಸಿ ಆದ ತಕ್ಷಣ ರೆಡ್ ಚಿಲ್ಲಿ ಮತ್ತು ಸಾಲ್ಟ್ ಹಾಕ್ಕೊಂಡು ನಂತರ ಎಗ್ ಹಾಕೋತೀನಿ. ಸೊ ಅದ್ರದ್ದು ಒಂಥರ ಟೇಸ್ಟ್ ಚೇಂಜ್ ಇರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಸೊ ಹಾಗೆ ಮಾಡ್ಕೋತೀನಿ. ಮತ್ತು ಇಲ್ಲಿ ಜಾಮು ಮತ್ತು ಎಗ್ ಜೊತೆ ಮಕ್ಕಳು ತಿಂದರು. ನಾನು ಬ್ರೌನ್ ಬ್ರೆಡ್ ತರಿಸಿದ್ದೆ. ಸೊ ಅದರಲ್ಲಿ ಹಾಫ್ ಬಾಯ್ಲ್ ಹಾಕ್ಕೊಂಡು ತಿಂದೆ. ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತೇಳಿ. ಹಾಫ್ ಬಾಯ್ಲ್ ಇದು ಫಸ್ಟು ಎಣ್ಣೆಗೆ ರೆಡ್ ಚಿಲ್ಲಿ ಹಾಕ್ಕೊಂಡು, ರೆಡ್ ಚಿಲ್ಲಿ ಪೌಡ್ರು ಮತ್ತು ಸಾಲ್ಟ್ ಹಾಕ್ಕೊಂಡು ಮಾಡಿ. ಇಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆನೇ ಬಿಸಿಲು, 8 ಗಂಟೆ ಏನೋ ಸಖತ್ತು ಬಿಸಿಲು ಇವತ್ತು. ಸೆಕೆನೂ ತುಂಬ ಜಾಸ್ತಿ ಇದೆ. ಟೀ ಮಾಡಿಕೊಂಡೆ ಮಕ್ಕಳಿಗೆ. ಟೀ ಮಾಡಿ ನಂತರ ಮಕ್ಕಳಿಗೆ ಕೊಟ್ಟು ನಾನು ಸ್ವಲ್ಪ ಹೊರಗಡೆ ಹೋಗೋಕ್ಕಿತ್ತು. ಸೊ ಆಂಟಿ ಜೊತೇಲಿ ಹೋಗಿ ಬಂದೆ. ಅವ್ರಿಗೇನೋ ಪರ್ಚೇಸ್ ಮಾಡೋಕ್ಕಿದ್ದಿತ್ತು, ಜೊತೇಲಿ ಕರ್ಕೊಂಡಿದ್ರು, ಜೊತೇಲಿ ಹೋಗಿ ಬಂದ್ವಿ. ಬಂದು ನಂತರ ನಾನು ಕುತ್ಕೊಂಡು ಟೀ ಕುಡಿತಾ ಇದ್ದೀನಿ ಈಗ. ನಂತರ ತುಂಬ ಪಾತ್ರೆ ಇತ್ತು, ಅದು ತೊಳಿತಾ ಇದ್ದೀನಿ ಈಗ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಹೋದರೆ ನೆಮ್ಮದಿಯಾಗಿ ಸ್ವಲ್ಪ ಸಾಯಂಕಾಲ ತನಕ ಕೂತು ಬರ್ಬೋದು ಅಂಥೇಳಿ ಎಲ್ಲ ಕೆಲಸ ಮುಗಿಸಿನೇ ಹೋಗ್ತಾಯಿದ್ದೀನಿ. ಇವತ್ತು ಫಂಕ್ಷನ್ ಇರೋದು. ಲಾಸ್ಟ್ ನೈಟಿನ ತೋರಿಸಿದ್ನಲ್ಲ ಕುರಿ ಎಲ್ಲ. ಸೊ ಅಲ್ಲಿ ಇವತ್ತು ಅಜ್ಜಿ ಮನೆ, ಅದು ಅಜ್ಜಿ ಮನೆಯಲ್ಲಿ ಇವತ್ತು ಫಂಕ್ಷನ್ ಇರೋದು.
ಹೇಳಿದ್ನಲ್ಲ ಕಿವಿ ಚುಚ್ಚೋದು ಅಂತ ಹೇಳಿ, ಮಕ್ಕಳದ್ದು, ಚಿಕ್ಕ ಮಕ್ಕಳು, ಮೂರು ಜನ ಮಕ್ಕಳು, ಒಬ್ಬರದ್ದು ಚುಚ್ಚಿದ್ದಾರೆ ಕಿವಿ, ಇದು ಇನ್ನಿಬ್ಬರು ಚಿಕ್ಕವರು ಚುಚ್ಚಿದ್ದು. ಮತ್ತು ನಮ್ಮದ್ರಲ್ಲಿ ಅದೊಂದು ಹಬ್ಬ ಥರನೇ ಮಾಡ್ತಾರೆ. ಸೊ ಅದು ಹೇಗೆ ಎಕ್ಸ್ಪ್ಲೇನ್ ಮಾಡಿ ಹೇಳೋಕ್ಕೆ ನನಗೆ ಬರಲ್ಲ. ಸೊ ಹಾಗಾಗಿ ನನಗೆ ಎಷ್ಟು ಅರ್ಥ ಹೇಳೋಕ್ಕಾಗುತ್ತೋ ಅಷ್ಟೇ ಹೇಳ್ತಾ ಇದ್ದೀನಿ. ಇನ್ನು ಸ್ನಾನ ಎಲ್ಲ ಮಾಡಿ ಹೋಗಬೇಕಾದ್ರೆ ಸರಿ ಒಂದು 12 ಗಂಟೆ ಆಗಿತ್ತು ಇಲ್ಲಿಂದ ಹೊರಟು. ಮತ್ತು ನನ್ನ ವೀಡಿಯೋ ನಿಮಗೆಲ್ಲ ಹೇಗೆ ಅನಿಸ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಇಷ್ಟ ಆಗ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಮಾಡಿ. ಆವಾಗ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನಿಮಗೂ ಕೂಡ ನೋಟಿಫಿಕೇಷನ್ ಸಿಗುತ್ತೆ, ನಾನು ಯಾವಾಗ ಯಾವಾಗ ವೀಡಿಯೋ ಹಾಕ್ತೀನಿ ಅಂಥೇಳಿ. ಇವತ್ತು ಸ್ವಲ್ಪ ಲೇಟೇ ಆಯಿತು ವೀಡಿಯೋ ಹಾಕೋದು. ಆ್ಯಕ್ಚುಲಿ ಮಧ್ಯಾಹ್ನ ಹಾಕಬೇಕು ಅನ್ಕೋತೀನಿ, ಆಗೋದೇ ಇಲ್ಲ, ಏನಾದರೂ ಕೆಲಸ ಇರುತ್ತೆ. ಇವತ್ತು ಬೇರೆ ಅಲ್ಲಿ ಹೋಗಿದ್ವಲ್ಲ, ಸೊ ಅಲ್ಲಿಂದು ವೀಡಿಯೋ ಎಲ್ಲ ಮಾಡಿ ನಂತರನೇ ಹಾಕೋಣ ಅಂದ್ಕೊಂಡೆ. ಸೊ ಹಾಗಾಗಿ ಅಡುಗೆ ಕೋಣೆ ಎಲ್ಲ ಕ್ಲೀನ್ ಆಯಿತು. ಈಗ ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಒರೆಸಿ ನಂತರ ಸ್ನಾನ ಮಾಡಿ ಹೋಗ್ತೀನಿ. ಮಳೆ ಬರೋ ಥರ ಒಂದ್ಸಲ ಅನಿಸುತ್ತೆ ಮಾತ್ರ. ಇವತ್ತು ತುಂಬಾ ಬಿಸಿಲಿತ್ತು. ಧೂಳು, ತುಂಬ ಧೂಳು. ಒಂದೆರಡು ದಿವಸ ಮಳೆ ಬರಲಿಲ್ಲ ಅಂದರೆ ಧೂಳು ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ಓದ್ತಾ ಇದ್ದಾರೆ. ಬಂದ್ವಿ ನಾವಿಲ್ಲಿ ಅಜ್ಜಿ ಮನೆಗೆ.
ಮಕ್ಕಳದೇ ಒಂದು ಖುಷಿ, ನೋಡೋಕ್ಕೆ ಒಂದು ಚಂದ. ಸೊ ಅವ್ರದ್ದೇ ಪ್ರೋಗ್ರಾಮ್ ಅಲ್ವಾ ಇವತ್ತು. ಸೊ ಹಾಗಾಗಿ ಜ್ಯೂಸ್ ಎಲ್ಲ ರೆಡಿಯಾಗಿದೆ, ದೊಡ್ಡ ಹಂಡೆಯಲ್ಲೇ ರೆಡಿ ಮಾಡಿಟ್ಟಿದ್ದೀವಿ. ಇಲ್ಲಿ ಮಕ್ಕಳದು ಆಟ. ಈ ಮಗು ಕೂಡ ಕಿವಿ ಚುಚ್ಚಿರೋದೆ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ. ನಮ್ಮದೆಲ್ಲ ಊಟ ಆಗಿತ್ತು, ನಾನು ಬೇಗನೆ ಊಟ ಮಾಡಿದ್ದೆ. ಅಷ್ಟೊತ್ತಲ್ಲೇ ಊಟ ಮುಗಿಸ್ಕೊಂಡಿದ್ದೆ ನಾನು. ನಮ್ಮ ಮಗು, ನಮ್ಮ ಚಿಕ್ಕ ಮಗು ಇದು. ತುಂಬಾ ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಯಾಕೆಂದರೆ ನನಗೆ ಪರ್ಮಿಷನ್ ಇಲ್ಲ, ನಾನು ಯಾರ ಹತ್ರ ಕೇಳೂ ಇಲ್ಲ ನಾನು ವೀಡಿಯೋ ಮಾಡಲಾ ಅಂತ. ಮತ್ತೆಲ್ಲಾದರೂ ಮುಖ ಸ್ವಲ್ಪ ಕಂಡರೆ ಅದೊಂದು ದೊಡ್ಡ ಇಶ್ಯೂ ಆಗುತ್ತೆ. ಸುಮ್ಮನೆ ನಾವು ನಮ್ಮ ಮುಖ ತೋರಿಸಲ್ಲ ಅಂತ ಇದ್ಮೇಲೆ ಇನ್ನೊಬ್ರದ್ದು ನಾವು ಫೋರ್ಸ್ ಮಾಡಿ ಮುಖ ತೋರಿಸ್ಬಾರ್ದು ಅಲ್ವಾ. ಸೊ ಹಾಗಾಗಿ ಫಂಕ್ಷನ್ ಮುಗಿಸ್ಕೊಂಡು ಮನೆ ಕಡೆ ಬರ್ತಾಯಿದ್ದೀವಿ. ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ನನ್ನ ನೋಟಿಫಿಕೇಷನ್ ಸಿಗುತ್ತೆ. Okay, thank you for watching. Bye.